ಉಪಯುಕ್ತ ಇದು ಕಲಿಕೆಯ ಸಾಗರ, ಕಲಿಯುವ ಮನಸ್ಸಿಗೆ ಆಧಾರ, ಕಲಿಯುತ್ತ ನಲಿಯುವ ತಾಯಿ ನುಡಿಯ ಎಂಬಂತೆ ಎಲ್ಲ ಕುಲಕೋಟಿ ಕನ್ನಡಿಗರ ಪಾದಾರವಿಂದಕ್ಕೆ ಶರಣಾಗಿ Kannada ಭಾಷೆಯನ್ನು ಕಲಿಯುವ ವಿದ್ಯಾರ್ಥಿಗಳಿಗೆ ಹಾಗೂ ಶಿಕ್ಷಕರಿಗೆ ಉಪಯೋಗವಾಗಲೆಂದು ಸಿದ್ಧಪಡಿಸಿರುವ ಒಂದು ಮಾಧ್ಯಮವೇ ಈ ಉಪಯುಕ್ತ.
ಶಬರಿಯು ನಿನ್ನೆ ರಾಮನಿಗೆಂದು ಆರಿಸಿ ತಂದಂತಹ ಬಾಡಿ ಹೋಗಿರುವ ಹೂವುಗಳನ್ನು, ಹಣ್ಣು ತಳಿರುಗಳನ್ನು ಬೇರ್ಪಡಿಸುತ್ತಾ ತೆಗೆದುಹಾಕುತ್ತಾ ಅವುಗಳ ಜಾಗದಲ್ಲಿ ಹೊಸದನ್ನು ಇಡುತ್ತಾ ಇದ್ದಾಳೆ. ಆ ಹೂವುಗಳನ್ನು, ಹಣ್ಣುಗಳನ್ನು, ತಳಿರುಗಳನ್ನು ಉದ್ದೇಶಿಸಿ ಈ ರೀತಿಯಾಗಿ ಶಬರಿ ಹಾಡುತ್ತಾಳೆ. ನಿನ್ನೆಳಮೆ ಮೃದುತೆಯನು ಅವನ ಸ್ಪರ್ಶಕ್ಕೆ ತೆರದೆ ಬರಿಗಾಳಿಗಾರಿರುವ ನಿನ್ನೆ ಚೆಂದಳಿರೆ, ತುಂಬಿ ಬಂಬಲ ಹೊಗಳ್ವೆಗಿಂಬಾದ ಕಂಪಿನಿಂದ ಅವನ ಹಸುವನು ಉದ್ದೀಪಿಸದೆ ಸೊರಗಿದ ಅಲರೆ, ಅವನ ಪ್ರಾಣಾಹುತಿಗೆ ಬರದೆ ರುಚಿ ಹದಕೆಟ್ಟು ಹುಳುವಿಗೆ ಆಸರೆಯಾದ ಎಲೆ ವನ್ಯ ಫಲವೇ, ಮೀಸಲಾಗದೆ ಇಂತು ಮಾಸಲಾಗುವ ಇವನು ಮರಮರಳಿ ಹೊಸತರಿಂದ ಅಣಿಗೈವ ಛಲವೇ. ನಿನ್ನ ಎಳಮೆ ಮೃದುತೆಯನು ಅವನ ಸ್ಪರ್ಶಕ್ಕೆ ತೆರದೆ, ನಿನ್ನ ಎಳಮೆ, ನಿನ್ನ ಎಳೆಯತನದ ಮೃದುತೆಯನ್ನು, ಕೋಮಲತೆಯನ್ನ ಅವನ ಸ್ಪರ್ಶಕ್ಕೆ, ಶ್ರೀರಾಮನ ಮುಟ್ಟುವಿಕೆಗೆ ತೆರದೆ ನೀಡದೆ ಬರಿಗಾಳಿಗೆ ಆರಿರುವ ಒಣಗಿರುವಂತಹ ಬರಿಯ ಗಾಳಿಗೇ ನೀನು ಒಣಗಿ ಹೋಗಿರುವಂತಹ ನಿನ್ನೆ ತಂದಂತಹ ಚೆಂದಳಿರೆ ಕೆಂಪಾದ ಚಿಗುರೆ. ಶಬರಿಯು ಎಲೆಯನ್ನ, ಕೆಂಪಾದಂತಹ ಚಿಗುರನ್ನ ನೋಡುತ್ತಾ ಹೆಕ್ಕುತ್ತಾ ಈ ರೀತಿಯಾಗಿ ಹೇಳುತ್ತಾಳೆ. ನಿನ್ನದು ಎಳೆಯತನದ ಕೋಮಲತೆಯ ಸ್ವರೂಪ. ಆ ಕೋಮಲತೆಯನ್ನ ರಾಮನ ಸ್ಪರ್ಶಕ್ಕೆ ನೀನು ನೀಡದೆ ಬರೀ ಗಾಳಿಗೆ ಒಣಗೋಗಿದೀಯಾ, ಏನಿದು ಅಂತ ಹೇಳಿ ಒಣಗಿರುವಂತಹ ಎಲೆಗಳನ್ನು, ಚಿಗುರನ್ನು ಹೆಕ್ಕಿ ಹೊಸತನ್ನ ಶಬರಿ ಇಡ್ತಾ ಇದ್ದಾಳೆ.
ತುಂಬಿ ಬಂಬಲ ಹೊಗಳ್ವೆಗಿಂಬಾದ ಕಂಪಿನಿಂದ ಅವನ ಹಸುವನು ಉದ್ದೀಪಿಸದೆ ಸೊರಗಿದಲರೆ. ತುಂಬಿ ಬಂಬಲ, ತುಂಬಿ ದುಂಬಿಯ ಬಂಬಲ ಸಮೂಹ ಹೊಗಳ್ವೆಗೆ, ವರ್ಣನೆಗೆ, ದುಂಬಿಯ ಸಮೂಹದ ವರ್ಣನೆಗೆ ಇಂಬಾದ ಆಶ್ರಯವಾದಂತಹ ಕಂಪಿನಿಂದ ಸುವಾಸನೆಯಿಂದ ಅವನ ಹಸುವನು, ಶ್ರೀರಾಮನ ಜೀವವನು, ಹಸುವನು ಜೀವವನು ಉದ್ದೀಪಿಸದೆ ಉತ್ತೇಜಿಸದೆ ಸೊರಗಿದ ಬಾಡಿದಂತಹ ಅಲರೆ ಅರಳಿದ ಹೂವೇ. ಇಲ್ಲಿ ಹೂವನ್ನ ಕುರಿತು ತಾಯಿ ಶಬರಿ ಹೇಳುತ್ತಿದ್ದಾಳೆ. ಸುವಾಸನೆ ಭರಿತವಾದಂತಹ ಹೂವೇ, ನೀನು ದುಂಬಿಯ ಸಮೂಹಕ್ಕೆ, ದುಂಬಿಗಳ ಆಕರ್ಷಣೆಗೆ, ದುಂಬಿಗಳ ಸಮೂಹದ ವರ್ಣನೆಗೆ ಆಶ್ರಯವಾದಂತಹ ಸುವಾಸನೆಯನ್ನು ನೀನು ಹೊಂದಿದೀಯ. ಆ ಸುವಾಸನೆಯನ್ನು ಶ್ರೀರಾಮನ ಜೀವಕ್ಕೆ ಉತ್ತೇಜಿಸದೆ, ಅವನಿಗೆ ಆ ಸುವಾಸನೆಯ ಗಂಧವನ್ನು ತೋರಿಸದೆ ಬಾಡಿ ಹೋಗಿದೀಯ, ಸೊರಗಿ ಹೋಗಿದ್ದೀಯ ಅಂತ ಹೇಳಿ ಹೂವನ್ನು, ಒಣಗಿರುವಂತಹ ಹೂವನ್ನು ಆರಿಸಿ ಆ ಜಾಗದಲ್ಲಿ ಹೊಸ ಹೂವನ್ನು ತಂದು ಇಡ್ತಾ ಇದ್ದಾಳೆ. ಮುಂದುವರಿಯುತ್ತಾ ಶಬರಿ ಈ ರೀತಿಯಾಗಿ ಹೇಳುತ್ತಾಳೆ. ಅವನ ಪ್ರಾಣಾಹುತಿಗೆ ಬರದೆ ರುಚಿ ಹದಕೆಟ್ಟು ಹುಳುವಿಗಾಸರೆಯಾದ ಎಲೆ ವನ್ಯ ಫಲವೇ, ಮೀಸಲಾಗದೆ ಇಂತು ಮಾಸಲಾಗುವ ಇವನು ಮರಮರಳಿ ಹೊಸತರಿಂದ ಅಣಿಗೈವ ಛಲವೇ. ಶಬರಿಯು ಮುಂದೆ ಹಣ್ಣುಗಳನ್ನು ಉದ್ದೇಶಿಸಿ ಈ ರೀತಿಯಾಗಿ ಹೇಳುತ್ತಾಳೆ. ಅವನ ಪ್ರಾಣಾಹುತಿಗೆ, ಅವನ ಶ್ರೀರಾಮನ ಪ್ರಾಣಾಹುತಿಗೆ, ಜೀವನದ ಆಹಾರಕ್ಕೆ ಬರದೆ ದೊರೆಯದೆ ರುಚಿ ಹದಕೆಟ್ಟು ರುಚಿ ಹಾಳಾಗಿ ಹುಳುವಿಗೆ ಆಸರೆಯಾದ ಎಲೆ ವನ್ಯ ಫಲವೇ, ನೀನು ಏನಾಗಿದ್ದೀಯಾ? ನಿನ್ನ ಹಣ್ಣು ಮಾಗಿ ಹುಳುವಿಗೆ ಆಸರೆಯಾಗಿದೆ. ಈಗ ನಿನ್ನಲ್ಲಿರುವಂತಹ ರುಚಿ ಎಲ್ಲವೂ ಹಾಳಾಗಿ ಹುಳುಗಳು ಮನೆ ಮಾಡಿಕೊಂಡಿವೆ. ಎಲೆ ವನ್ಯ ಫಲವೇ, ಎಲೆ ಏ ಕಾಡಿನ ಹಣ್ಣುಗಳೇ.
ಮೀಸಲಾಗದೆ ಇಂತು, ಇವತ್ತು ನೀನು ಏನಾಗಿದ್ದೀಯ, ಬಳಸಲಾಗದೆ ಈ ರೀತಿ ಇಂತು ಈ ರೀತಿ ಮಾಸಲಾಗುವ ಮಲಿನವಾಗುವ ಇವನು ಇವುಗಳನ್ನು ನಾನೇನು ಮಾಡ್ತೀನಿ, ಮರಮರಳಿ ಮತ್ತೆ ಮತ್ತೆ ಹೊಸತರಿಂದ ಅಣಿಗೈವ, ಹೊಸತರಿಂದ ಹೊಸ ಹಣ್ಣುಗಳನ್ನು ಎಲೆಗಳನ್ನು ಹೂವುಗಳಿಂದ ಅಣಿಗೈವ ಸಿದ್ಧ ಮಾಡುವ ಛಲವೇ, ಇದೇ ನನ್ನ ಹಠ. ನಾನು ಹೊಸತರಿಂದ ಏನು ಮಾಡ್ತೀನಿ, ಮತ್ತೆ ಅಣಿಗೊಳಿಸ್ತೀನಿ, ಸಿದ್ಧ ಮಾಡ್ತೀನಿ, ಇದೇ ನನ್ನ ಹಠವೇ, ಛಲವೇ, ಹಠವೇ ಎಂದು ಶಬರಿ ಹಾಡುತ್ತಾಳೆ. ಶಬರಿ ಇನ್ನೂ ಮುಂದುವರಿಯುತ್ತಾ ಮಾಲೆಯನ್ನು, ಹೂವಿನ ಮಾಲೆಯನ್ನು ಕಟ್ಟುತ್ತಾ ಹಾಡುತ್ತಾಳೆ. ಎಂದು ಕಾಂಬೆನ ರಾಮನ ನೆಂದು ಕಾಂಬೆನ, ದಶರಥನ ಪುತ್ರನಂತೆ, ಸಾಧು ಜನರ ಮಿತ್ರನಂತೆ, ಧೀರ ಶೂರ ವೀರ ಗಂಭೀರ ಸದ್ಗುಣ ಸಾರನಂತೆ ಎಂದು ಕಾಂಬೆನ. ಶಬರಿಯು ಹೂವಿನ ಮಾಲೆಯನ್ನು ಕಟ್ಟುತ್ತಾ ಹಾಡುತ್ತಿದ್ದಾಳೆ. ಎಂದು ಕಾಂಬೆನ, ನಾನು ಯಾವಾಗ ಕಾಣುತ್ತೇನೆ, ರಾಮನನ್ ಎಂದು ಕಾಂಬೆನ, ಶ್ರೀರಾಮನನ್ನ ಎಂದು ಮತ್ತೆ ನಾನು ಯಾವಾಗ ಕಾಣ್ತೀನಿ. ದಶರಥನ ಪುತ್ರನಂತೆ, ಅವನು ದಶರಥ ಮಹಾರಾಜನ ಮಗನಂತೆ. ದಶರಥ ಅಯೋಧ್ಯೆಯ ಅರಸ. ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನ ಈತನ ಮಕ್ಕಳು. ಕೌಸಲ್ಯೆ, ಸುಮಿತ್ರೆ, ಕೈಕೇಯಿ ಈತನ ಮಡದಿಯರು. ಕೌಸಲ್ಯೆಗೆ ಶ್ರೀರಾಮ ಜನಿಸುತ್ತಾನೆ, ಸುಮಿತ್ರೆಗೆ ಲಕ್ಷ್ಮಣ ಜನಿಸುತ್ತಾನೆ, ಕೈಕೇಯಿಗೆ ಭರತ ಮತ್ತೆ ಶತ್ರುಘ್ನರು ಜನಿಸುತ್ತಾರೆ. ಈ ಶ್ರೀರಾಮನು ದಶರಥನ ಮಗನಂತೆ ಎಂದು ಶಬರಿ ಹಾಡುತ್ತಾ ಮುಂದುವರಿಯುತ್ತಾಳೆ. ಸಾಧು ಜನರ ಮಿತ್ರನಂತೆ, ಸಾಧು ಸತ್ಪುರುಷರ ಸನ್ಯಾಸಿಗಳ ಗೆಳೆಯನಂತೆ, ಧೀರ ಶೂರ ವೀರ ಗಂಭೀರ ಸದ್ಗುಣಗಳನ್ನು ಹೊಂದಿರುವಂತಹ ಸಾರನಂತೆ, ಸದ್ಗುಣಗಳನ್ನು ಹೊಂದಿರುವಂತಹ ವೀರನಂತೆ, ಅವನು ಶ್ರೀರಾಮನಂತೆ ಎಂದು ಕಾಣ್ಬೆನ, ನಾನು ಅವನನ್ನ ಯಾವಾಗ ಕಾಣ್ತೀನಿ ಎಂದು ಹಾಡುತ್ತಾಳೆ. ಅಂಜಿಸುವವರಂಜುವಂತೆ ಬಿಲ್ಲ ಹಿಡಿದು ಬರುವನಂತೆ, ಆದೊಡೆ ಬಲು ಸೌಮ್ಯನಂತೆ, ಹಸುಳೆಯಂತೆ ಕಾಂಬನಂತೆ ಎಂದು ಕಾಂಬೆನ ರಾಮನ ಎಂದು ಕಾಂಬೆನ.
ಅಂಜಿಸುವವರಂಜುವಂತೆ, ಹೆದರಿಸುವವರನ್ನ ಹೆದರುವಂತೆ ಮಾಡುತ್ತಾನೆ. ಬಿಲ್ಲ ಹಿಡಿದು ಬರುವನಂತೆ. ಅವನು ಹೆದರಿಸುವವರನ್ನ ಹೆದರುವಂತೆ ಮಾಡೋದಿಕ್ಕೆ ಶ್ರೀರಾಮ ಹೇಗೆ ಬರ್ತಾನಂತೆ? ಬಿಲ್ಲನ್ನ ಹಿಡಿದು ಬರ್ತಾನಂತೆ. ಆದೊಡೆ ಆದರೂ ಬಲು ಸೌಮ್ಯನಂತೆ, ತುಂಬ ಸೌಮ್ಯ ಸ್ವಭಾವದವನಂತೆ, ಸಾಫ್ಟ್ ನೇಚರಂತೆ ಆ ಶ್ರೀರಾಮನಿಗೆ. ಹಸುಳೆಯಂತೆ, ಮಗುವಿನಂತೆ, ಕಾಂಬನಂತೆ, ಮಗುವಿನ ರೀತಿಯಾಗಿ ಕಾಣಿಸ್ತಾನಂತೆ. ಎಂದು ಕಾಂಬೆನ, ನಾನು ಯಾವಾಗ ಅವನನ್ನು ನೋಡ್ತೀನಿ? ರಾಮನ ಎಂದು ಕಾಂಬೆನ, ಶ್ರೀರಾಮನನ್ನ ಯಾವಾಗ ನೋಡ್ತೀನಿ ಎಂದು ಶಬರಿಯು ಹಾಡುತ್ತಾಳೆ. ಇನ್ನು ಮುಂದುವರೆದು ಶಬರಿಯು ಅರಸುತನವ ತೊರೆದನಂತೆ, ತವಸಿತನವ ಕೊಂಡನಂತೆ, ತಮ್ಮನೊಡನೆ ಬನಕೆ ಬರಲು ಮನದಿ ಭಯವೇ ಇಲ್ಲವಂತೆ, ಎಂದು ಕಾಂಬೆನ ರಾಮನ ಎಂದು ಕಾಂಬೆನ. ಶ್ರೀರಾಮನ ಜೀವನದ ಕಥೆಯನ್ನ ಕೇಳಿರುವಂತಹ ಶಬರಿಯು ಆ ಕಥೆಯನ್ನೇ ಹಾಡುತ್ತಾ ಹೂವಿನ ಮಾಲೆಯನ್ನ ಕಟ್ಟುತ್ತಿದ್ದಾಳೆ. ಶ್ರೀರಾಮ ಏನ್ ಮಾಡಿದಾನೆ? ಅರಸುತನವ ತೊರೆದನಂತೆ, ರಾಜನ ಪದವಿಯನ್ನ, ಅರಸುತನವ ರಾಜನ ಪದವಿಯನ್ನ ತೊರೆದನಂತೆ, ತ್ಯಾಗವನ್ನ ಮಾಡಿದನಂತೆ. ತವಸಿತನವ ಕೊಂಡನಂತೆ, ತಪಸ್ವಿಯತನವನ್ನ, ಸನ್ಯಾಸತ್ವವನ್ನ ಕೊಂಡನಂತೆ, ಹಿಡಿದನಂತೆ, ಸನ್ಯಾಸತ್ವವನ್ನು ಸ್ವೀಕರಿಸಿದನಂತೆ. ನನಗೆ ಈ ರಾಜ್ಯದ ಅಧಿಕಾರ ಬೇಡ ಎಂದು ಹೇಳಿ ದಶರಥನಿಗೆ ಮಾತನ್ನ ಕೊಟ್ಟು ತಪಸ್ಸಿಗೆ ಹೊರಡ್ತಾನೆ. 14 ವರ್ಷದ ವನವಾಸಕ್ಕೆ ಹೊರಡ್ತಾನಂತೆ. ಯಾರ ಜೊತೆಗೆ ಹೊರಡ್ತಾನೆ? ತಮ್ಮನೊಡನೆ, ತಮ್ಮನ ಜೊತೆಗೆ, ಲಕ್ಷ್ಮಣನ ಜೊತೆಗೆ ಬನಕೆ ಬರಲು, ಕಾಡಿಗೆ ಬರಲು ಮನದಿ ಭಯವೇ ಇಲ್ಲವಂತೆ. ಶ್ರೀರಾಮನಿಗೆ ಮನದಲ್ಲಿ ಯಾವುದೇ ರೀತಿಯಾದಂತಹ ಭಯವೇ ಇಲ್ಲವಂತೆ. ಅಂತಹ ಶ್ರೀರಾಮನನ್ನ ಎಂದು ಕಾಂಬೆನ ರಾಮನ ಎಂದು ಕಾಂಬೆನ, ನಾನು ಯಾವಾಗ ಕಾಣಲಿ, ಯಾವಾಗ ನೋಡುವೆ ನಾನು ಶ್ರೀರಾಮನನ್ನ ಎಂದು ಶಬರಿ ಹಾಡುತ್ತಾ ಹೂವನ್ನು ಕಟ್ಟುತ್ತಾಳೆ. ಇನ್ನು ಮುಂದುವರೆದು ಶಬರಿ ಈ ರೀತಿ ಹಾಡುತ್ತಾಳೆ. ಕೆಟ್ಟ ಕನಸಿನಿರುಳ ಕಳೆವ ಸುಪ್ರಭಾತದಂತವನನು, ಗುರುಸಿದ್ಧರೆ ಮೆಚ್ಚಿದಂಥ ಸನ್ಮಂಗಳ ಮೂರುತಿಯನು ಎಂದು ಕಾಂಬೆನ ರಾಮನ ಎಂದು ಕಾಂಬೆನ.
ಕೆಟ್ಟ ಕನಸಿನ ಇರುಳ ಕಳೆವ, ಕೆಟ್ಟ ಕನಸಿನ ಇರುಳ ರಾತ್ರಿಯನ್ನ ಕಳೆಯುವಂತಹ ಸುಪ್ರಭಾತದಂತಹ ಸುಂದರವಾದ ಬೆಳಕಿನಂತಹ ಅವನನ್ನು, ಶ್ರೀರಾಮನನ್ನು ಗುರು ಸಿದ್ಧರೇ, ಗುರುಗಳಾದ ಸಿದ್ಧರು ಅಥವಾ ಮತಂಗ ಮುನಿಗಳೇ ಮೆಚ್ಚಿದಂತಹ ಮೆಚ್ಚಿದ್ದಾರೆ. ಸನ್ಮಂಗಳ ಮೂರ್ತಿಯನ್ನ, ಈ ಶುಭಕರವಾದಂತಹ ಮೂರುತಿಯನ್ನ, ಶ್ರೀರಾಮನ ದರ್ಶನವನ್ನ, ಶ್ರೀರಾಮನ ದೇಹವನ್ನ, ಶ್ರೀರಾಮನ ಮುಖವನ್ನ ಎಂದು ಕಾಂಬೆನ, ರಾಮನ ಎಂದು ಕಾಂಬೆನ, ನಾನು ಯಾವಾಗ ನೋಡ್ಲಿ, ಶ್ರೀರಾಮನನ್ನ ಯಾವಾಗ ಕಾಣ್ಲಿ ಅಂತ ಹೇಳಿ ಶಬರಿಯು ಕಟ್ಟಿರುವಂತಹ ಮಾಲೆಗೆ ಮುದ್ದಿಕ್ಕುತ್ತಾಳೆ. ಮುತ್ತನ್ನ ನೀಡುತ್ತಾ ಇದು ಶ್ರೀರಾಮನಿಗೇ ಮೀಸಲು ಎಂದು ಹಾಡುತ್ತಾ ಹೂವನ್ನ ಕಟ್ಟಿ ಮುಗಿಸುತ್ತಾಳೆ. ಶಬರಿಯು ಹಾಡುತ್ತಿರುವಂತಹ ಹಾಡನ್ನ ಕೇಳುತ್ತಾ ಬಾಗಿಲಿನ ಬಳಿ ಅದನ್ನು ತುಂಬಿ ನಿಂತು ಲಕ್ಷ್ಮಣ ಹಿಂಬದಿಗೆ ಇದ್ದಾಗ ರಾಮನು ಹೀಗೆ ಕೇಳುತ್ತಾನೆ, ತಾಯಿ, ದಾರಿಗರಿಗೆ ಬೀಡಿಲ್ಲಿ ದೊರೆವುದೇ? ತಾಯಿ, ಅಮ್ಮ, ದಾರಿಗರಿಗೆ, ಪ್ರಯಾಣಿಕರಿಗೆ, ರಸ್ತೆಯಲ್ಲಿ ಸಾಗುವಂಥವರಿಗೆ ಬೀಡು ಇಲ್ಲಿ ದೊರೆಯುವುದೇ? ಬೀಡು ಆಶ್ರಯ ಇಲ್ಲಿ ದೊರೆಯುವುದೇ, ಸಿಗುತ್ತದೆಯೇ ಎಂದು ರಾಮನು ಕೇಳುತ್ತಾನೆ. ಅದಕ್ಕೆ ಶಬರಿಯು ನಡುಗುವ ಎದೆಯಿಂದ ಹಿಂತಿರುಗಿ ನಿಟ್ಟಿಸಿ ಮೊದಲು ಬೆರಗು ಕಳೆದ ಮೇಲೆ ಅವಳೇನು ಮಾಡ್ತಾಳೆ? ಮುದುಕಿಯಾದಂತಹ ವಯಸ್ಸಾದಂತಹ ಶಬರಿ ನಡುಗುವಂತಹ ದೇಹದಿಂದ ದೂರದಲ್ಲಿ ನಿಂತಿರುವಂತಹ ಆ ವ್ಯಕ್ತಿಗಳನ್ನು, ಬಾಗಿಲ ಬಳಿ ನಿಂತಿರುವಂತಹ ವ್ಯಕ್ತಿಯನ್ನ ನಿಟ್ಟಿಸಿ ಮೊದಲು ನೋಡ್ತಾಳೆ, ಆಶ್ಚರ್ಯದಿಂದ ನೋಡ್ತಾಳೆ, ಯಾರಿದು ನನ್ನನ್ನು ಕರೆದವರು ಅಂತ ಹೇಳಿ ನೋಡಿದ ಮೇಲೆ, ನೀ ರಾಮನೇ, ಮಹಾಪುರುಷ? ಕೇಳಿದ ಧ್ವನಿಯನ್ನ ಗ್ರಹಿಸಿದಂತಹ ಶಬರಿ ಆಶ್ಚರ್ಯದಿಂದ, ನೀನು ರಾಮನೇ, ಶ್ರೀರಾಮನೇ, ನಾನು ಕಾಯುತ್ತಿರುವಂತಹ ರಾಮನೇ, ಆ ಮಹಾಪುರುಷನೇ, ದೈವೀ ಸಂಭೂತ ಮನುಷ್ಯನೇ ನೀನು ಎಂದು ಶಬರಿ ಕೇಳುತ್ತಾಳೆ. ಆಗ ಶ್ರೀರಾಮನು, ಅಹುದು ತಾಯಿ ಅಹುದು, ರಾಮನೆಂಬರು ನನ್ನ, ಈತ ನನ್ನನುಜ ಸೌಮಿತ್ರಿ. ಶ್ರೀರಾಮ, ಅಹುದು ತಾಯಿ, ಹೌದು ಅಮ್ಮ, ಅಹುದು ಹೌದು, ರಾಮನೆಂಬರು ನನ್ನನ್ನ ರಾಮ ಎನ್ನುತ್ತಾರೆ ಎಲ್ಲರೂ.
ಈತ ನನ್ನ ಅನುಜ, ಇವನು ನನ್ನ ತಮ್ಮ, ಅನುಜ ತಮ್ಮ. ಸೌಮಿತ್ರಿ, ಸುಮಿತ್ರೆಯ ಮಗನಾದಂತಹ ಲಕ್ಷ್ಮಣ, ಈತನು ನನ್ನ ತಮ್ಮ ಲಕ್ಷ್ಮಣ ಎಂದು ಶ್ರೀರಾಮ ಹೇಳುತ್ತಾನೆ. ಆಗ ಶಬರಿಯು, ರಾಮ ಲಕ್ಷ್ಮಣರೇ ನೀವು, ರಾಮನೇ ನೀನು, ಹಾಗಾದ್ರೆ ನೀವಿಬ್ರು ರಾಮ ಲಕ್ಷ್ಮಣರ, ದಶರಥನ ಮಕ್ಕಳ ನೀವು, ನೀನು ನಿಜವಾಗ್ಲೂ ರಾಮನೇನಾ, ರಾಮನೇ ನೀನು ಎಂದು ಪ್ರಶ್ನಿಸುತ್ತಾಳೆ. ಅವರಿಬ್ಬರೂ ನಿಜವಾಗಿಯೂ ಶ್ರೀರಾಮ ಲಕ್ಷ್ಮಣರು ಎಂದು ತಿಳಿದು ಶಬರಿ ತುಂಬ ಸಡಗರಗೊಳ್ಳುತ್ತಾಳೆ. ಮುಂದೆ ಮೇಳದವರು ಹಾಡುವ ಹಾಡು ಅವಳು ಗೈದ ಉಪಚಾರವನ್ನ ಬಣ್ಣಿಸುತ್ತದೆ. ಶ್ರೀರಾಮಚಂದ್ರನನ್ನ ಹಾಗೂ ಲಕ್ಷ್ಮಣರನ್ನ ಕಂಡ ಕೂಡಲೇ ಇವರು ನಾನು ಕಾಯುತ್ತಿರುವಂತಹ ದೇವ ಎಂದು ತಿಳಿದ ಕೂಡಲೇ ಶಬರಿ ಸಡಗರಗೊಳ್ಳುತ್ತಾಳೆ, ಸಂತೋಷಗೊಳ್ಳುತ್ತಾಳೆ. ಆ ಸಂತೋಷವನ್ನು ಮೇಳದವರು ಏನ್ಮಾಡ್ತಾರೆ, ಹಾಡಿ ಹೊಗಳುತ್ತಾರೆ. ಅವಳು ಗೈದಂತಹ ಮಾಡಿದಂತಹ ಉಪಚಾರವನ್ನು, ಏನೆಲ್ಲ ಉಪಚಾರವನ್ನು ರಾಮ ಲಕ್ಷ್ಮಣರಿಗೆ ಮಾಡುತ್ತಾರೆ ಶಬರಿ ಎಂದು ಮೇಳದವರು ವರ್ಣಿಸುತ್ತಾರೆ. ಕಂಡಳು ಶಬರಿ ರಾಮ ಬಂದು ನಿಂದಿರುವುದ, ಕಂಡಳು ಶಬರಿ ರಾಮ ಬಂದು ನಿಂದಿರುವುದ, ಕಂಡ ಬೆರಗು ಕಳೆದ ಬಳಿಕ ಸನಿಯ ಕೈದಿ ಮೈಯ ಮುಟ್ಟಿ ಪದದಿ ಕೆಡೆದು ಕೈಯ ಕಣ್ಣಿಗೊತ್ತಿಕೊಂಡು ಹನಿಯ ಸುರಿಸಿ ಬನ್ನಿರೆಂದು ಗದ್ಗದಿಸುತ್ತ ಅಯ್ಯೋ ಏನೂ ಅಣಿಯೇ ಇಲ್ಲ, ನಿನ್ನೆಯಷ್ಟು ಚೆನ್ನವಿಲ್ಲ ಎನ್ನುತ್ತ ಬಲು ಹಂಬಲಾಂತು ತನ್ನ ಬಗೆಯ ಬಯಕೆಯಂತೆ ಬಗೆ ಬಗೆಯ ಕಂಪನಿಡುವ ವನಮಾಲೆಯ ಕೊರಳಿಗಿಟ್ಟು ಅಬ್ಬಾ ಎಂದು ಹಿಗ್ಗಿ ಹಿಗ್ಗಿ ಇದು ರುಚಿ, ಇದರಷ್ಟು ರುಚಿಯ ಹಣ್ಣೇ ಇಲ್ಲ ಜಗದೊಳೆಂದು ನಿಮಗೆ ಎಂದೇ ತಂದೆನೆಂದು ತಾನೇ ಅವರ ಕೈಯೊಳಿತ್ತು ಪೂಜೆಯಿಂದ ಸುಪ್ರಸನ್ನರಾಗಿ ರಾಜಕುಮಾರರಂದು ಮಂದಹಾಸ ತೋರೆ ನೋಡಿ ಧನ್ಯಭಾವದಿಂದ ಕೂಡಿ. ಕಂಡಳು ಶಬರಿ ರಾಮ ಬಂದು ನಿಂದಿರುವುದ. ಶಬರಿಯು ಶ್ರೀರಾಮನು ಬಂದು ನಿಂತಿರುವುದನ್ನ ನೋಡುತ್ತಾಳೆ, ಕಾಣುತ್ತಾಳೆ. ಕಂಡು ಬೆರಗು ಕಳೆದ ಬಳಿಕ ಶ್ರೀರಾಮನನ್ನ ನೋಡಿದ ತಕ್ಷಣ ಆಶ್ಚರ್ಯವನ್ನ ಹೊಂದುತ್ತಾಳೆ ಶಬರಿ. ಆ ಆಶ್ಚರ್ಯವನ್ನ, ಆ ಬೆರಗನ್ನ ಕಳೆದ ಬಳಿಕ, ಮುಗಿಸಿದ ಬಳಿಕ, ಆಶ್ಚರ್ಯದಿಂದ ನೋಡಿದ ಬಳಿಕ ಸನಿಯಕ್ಕೆ ಐದಿ ಮೈಯ ಮುಟ್ಟಿ, ಏನ್ ಮಾಡ್ತಾಳೆ? ಸನಿಹಕ್ಕೆ ಐದಿ ಹತ್ತಿರಕ್ಕೆ ಬಂದು ಮೈಯ ಮುಟ್ಟಿ, ಶ್ರೀರಾಮನ ಮೈಯನ್ನ ಮುಟ್ಟಿ ಪದದಿ ಕೆಡೆದು ಶ್ರೀರಾಮನ ಪೂಜ್ಯ ಪಾದಗಳಿಗೆ ಬಿದ್ದು ಕೈಯ ಕಣ್ಣಿಗೆ ಒತ್ತಿಕೊಂಡು, ಅವನ ಕೈಯನ್ನ ತನ್ನ ಕಣ್ಣಿಗೆ ಒತ್ತಿಕೊಂಡು ಹನಿಯ ಸುರಿಸಿ ಕಂಬನಿಯನ್ನ ಕಣ್ಣೀರನ್ನ ಸುರಿಸುತ್ತಾ ಬನ್ನಿರಿ ಎಂದು, ಬನ್ನಿ ಒಳಗೆ ಎಂದು ಗದ್ಗದಿಸುತ್ತಾ ದುಃಖಿಸುತ್ತಾ ಸಂತೋಷದ ದುಃಖದಿಂದ ಶಬರಿಯು, ಅಯ್ಯೋ ಏನೂ ಅಣಿಯೇ ಇಲ್ಲ, ಅಯ್ಯಯ್ಯೋ ಇವತ್ತು ಏನೂ ಸಿದ್ಧವಾಗಿಲ್ವಲ್ಲ ಎಂದು ದುಃಖಿಸುತ್ತಾಳೆ, ಆಲೋಚನೆ ಮಾಡುತ್ತಾಳೆ. ನಿನ್ನೆಯಷ್ಟು ಚೆನ್ನವಿಲ್ಲ, ಅಯ್ಯಯ್ಯೋ ನಿನ್ನೆಯಷ್ಟು ಇನ್ನು ಯಾವುದೂ ಸಿದ್ಧವಾಗಿಲ್ವಲ್ಲ, ಸೊಗಸಾಗಿಲ್ವಲ್ಲ ಎನ್ನುತ್ತಾ ಎಂದು ಹೇಳುತ್ತಾ ಬಲು ಹಂಬಲಾಂತು, ಬಹಳವಾಗಿ ಹಂಬಲಾಂತು ತವಕಗೊಳ್ಳುತ್ತಾಳೆ. ತನ್ನ ಬಗೆಯ ಬಯಕೆಯಂತೆ, ತನ್ನ ಬಗೆಯ ತನ್ನ ಮನಸ್ಸಿನಲ್ಲಿರುವಂತಹ ಬಗೆಯಂತೆ ಅಥವಾ ಬಯಕೆಯಂತೆ ಆಸೆಯಂತೆ ಶಬರಿಯು ಬಗೆ ಬಗೆಯ ಕಂಪನಿಡುವ ವನಮಾಲೆಯ ಕೊರಳಿಗಿಟ್ಟು, ತಾಯಿ ಶಬರಿ ಏನ್ ಮಾಡ್ತಾಳೆ? ವಿವಿಧ ರೀತಿಯಾದಂತಹ ಬಗೆ ಬಗೆಯದಾದಂತಹ ಕಂಪನಿಡುವ ಸುವಾಸನೆಯನ್ನು ನೀಡುವಂತಹ ವನಮಾಲೆಯ ಕಾಡಿನ ಹೂಗಳ ಮಾಲೆಯನ್ನ ಕಟ್ಟಿರುವಂತಹ ಹೂವಿನ ಮಾಲೆಯನ್ನ ಕೊರಳಿಗೆ ಇಟ್ಟು ಶ್ರೀರಾಮನಿಗೆ ಲಕ್ಷ್ಮಣನ ಕೊರಳಿಗೆ ಕತ್ತಿಗೆ ಹೂವಿನ ಹಾರವನ್ನು ಇಟ್ಟು ಹಾಕಿ ಅಬ್ಬಾ ಎಂದು, ಅಯ್ಯಯ್ಯೋ ಅಬ್ಬಾ ಎಷ್ಟು ಸಂತೋಷವಾಯಿತು ಎಂದು ಹಿಗ್ಗಿ ಹಿಗ್ಗಿ ಇನ್ನೂ ಹೆಚ್ಚಾಗಿ ಸಂತಸಗೊಂಡು, ಇದು ರುಚಿ, ಇದರಷ್ಟು ರುಚಿಯ ಹಣ್ಣೇ ಇಲ್ಲ ಜಗದೊಳು. ಶ್ರೀರಾಮ, ಇದು ರುಚಿಯಾದಂತಹ ಹಣ್ಣು, ಇಂತಹ ರುಚಿಯಾದಂತಹ ಹಣ್ಣು ಈ ಜಗತ್ತಿನಲ್ಲಿಯೇ ಇಲ್ಲ, ತೆಗೆದುಕೋ ಎಂದು ಹಣ್ಣನ್ನ ಶ್ರೀರಾಮ ಮತ್ತು ಲಕ್ಷ್ಮಣರಿಗೆ ನೀಡುತ್ತಾಳೆ. ಎಂದು ನಿಮಗೆ ಎಂದೇ ತಂದೆನು ಎಂದು ಏನು ಹೇಳ್ತಾಳೆ? ನಿಮಗೋಸ್ಕರ ಎಲ್ಲೂ ಕೂಡ ಈ ಜಗತ್ತಿನಲ್ಲಿಯೇ ಸಿಗದಂತಹ ರುಚಿಯಾದಂತಹ ಹಣ್ಣನ್ನ ನಿಮಗಾಗಿಯೇ ಎಂದು ತಂದಿದ್ದೀನಿ ನಾನು, ತೆಗೆದುಕೊಳ್ಳಿ ಅಂತ ಹೇಳಿ ತಾನೇ ಅವರ ಕೈಯೊಳು, ತಾನೇ ಶಬರಿಯೇ ಸ್ವತಃ ಅವರ ಕೈಯಲ್ಲಿ ಇತ್ತು ಕೊಟ್ಟು, ಕೈಯೊಳಿತ್ತು ಕೈಯಲ್ಲಿ ಕೊಟ್ಟು ಸಂತಸಗೊಳ್ಳುತ್ತಾಳೆ. ಈ ಪೂಜೆಯ ಸತ್ಕಾರದಿಂದ ಸುಪ್ರಸನ್ನರಾಗಿ, ಪೂಜೆಯಿಂದ ಸುಪ್ರಸನ್ನರಾಗಿ, ಶಬರಿಯ ಸತ್ಕಾರದಿಂದ, ಅತಿಥಿ ಸತ್ಕಾರದಿಂದ ಸಂತುಷ್ಟರಾಗಿ, ಸಂತೋಷಭರಿತರಾಗಿ ರಾಜಕುಮಾರರಂದು ರಾಜಕುಮಾರರು ಅಂದರೆ ಶ್ರೀರಾಮ ಲಕ್ಷ್ಮಣರು ಅಂದು ಅವತ್ತು ಮಂದಹಾಸ್ಯ ತೋರೆ ಸಂತೋಷವನ್ನ ವ್ಯಕ್ತಪಡಿಸಿ, ನಾವು ಸಂತುಷ್ಟರಾಗಿದ್ದೇವೆ, ನಿನ್ನ ಸತ್ಕಾರದಿಂದ ನಾವು ಸಂತೋಷಗೊಂಡಿದ್ದೇವೆ ಎಂದು ಮಂದಹಾಸ್ಯ ತೋರಿ ಖುಷಿಯಾದಂತಹ ಒಂದು ನಗುವನ್ನು ತೋರಿ ನೋಡಿ, ಅವಳ ಉಪಚಾರವನ್ನು ನೋಡಿ ಧನ್ಯಭಾವದಿಂದ ಕೂಡಿ ಧನ್ಯತೆಯ ಭಾವದಿಂದ ಈ ಇಬ್ಬರು ಅರಸರು ಸಂತೋಷಗೊಳ್ಳುತ್ತಾರೆ, ಅವಳ ಸತ್ಕಾರವನ್ನು ಮೆಚ್ಚುತ್ತಾರೆ. ಹೀಗೆ ಆ ಇಬ್ಬರು ರಾಜಕುಮಾರರಿಗೆ ಶಬರಿಯು ಉಪಚಾರವನ್ನು ಮಾಡಿ ತನ್ನ ಅಂತಃಸುಖವನ್ನು, ಅಂತಃಸುಖ ಎಂದರೆ ಅಂತರಂಗದ ಆನಂದವನ್ನು ತೋರುವುದಕ್ಕೆ ಈ ತೆರೆಯಾಗಿ ಮುಂದೆ ಶಬರಿಯು ಹಾಡಿ ನರ್ತಿಸುತ್ತಾಳೆ. ಯಾವ ರೀತಿಯಾಗಿ ಶಬರಿ ತನ್ನ ಸಂತೋಷವನ್ನು ಈ ಇಬ್ಬರ ಆತಿಥ್ಯವನ್ನು ಸ್ವೀಕರಿಸಿದಂತಹ ಹಾಗೆಯೇ ಶ್ರೀರಾಮಚಂದ್ರನನ್ನ ಹಲವು ವರ್ಷಗಳಿಂದ ಹಂಬಲಿಸಿ ಕುಳಿತಂತಹ ಶಬರಿ ಕಂಡು ಸಂತೋಷಗೊಂಡು ಹಾಡಿಕೊಂಡು ಹೇಗೆ ನರ್ತಿಸುತ್ತಾಳೆ ಎಂಬುದು ಮುಂದಿನ ಪದ್ಯಭಾಗದಲ್ಲಿ ನಾವು ಕಾಣಬಹುದು.